ಎಲ್ಲಿ ಹೋದಲ್ಲಿ ಅವ ಹಡಿಸಿಕ ಬರ್ಲಿಲ್ಲಲ್ಲ ಇನ್ನು. ಮುಂಜಾಳತ್ತ ಮನಿ ಬಿಟ್ಟು ಹೋಗ್ಯಾನಂತ, ಇನ್ನು ಬರೋವನ ಬರ್ಲಾರ್ದಂಗ ಅದ ನೀವು. ನಾವ ಬರೇ ಹುಡುಗರು ಹುಡುಗರು ಅಂತ ಅಡ್ಡಾಡ್ಬಿಡ್ತಾನ ಹುಚ್ಚೋಳೆ ಮಗನ್ ತಂದ. ಅವನವ್ನು ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರ ಅವ್ನ ಅಕ್ಕಿನ ಅದಾಳ. ಅವ್ರ ಅವ್ ನೋಡಿದ್ರೆ ಮುದ್ದು ಮಗನ್ ಮಾಡಿ ಮುದ್ದು ಮುದ್ದು ಮಾಡಿ ಮಾಡಿ ಬೆಳೆಸ್ಬಿಟ್ಟಾಳ. ಅವನವ್ನು 7 ಗಂಟೆಕನ ಬರ್ತೀನಿ ಅಂದ ನಮ್ಮ ಮಂಗ್ಯ ಬಂದೇ ಅವನು ಇನ್ನೂ ಬರ್ಲಿ ಬರ್ಲಿ. ಇವನು ಮುಕಳ ನೆಲಬ ತೆಗಿಬೇಕಾಗೈತಿ.
ನಾ ಅಪ್ಪ ಬೆಳಿಗ್ಗೆ ಎದ್ದು ಅಂಗಡಿ ಲಗು ತೆಗಿಲಿ ಅಂತ ಹೇಳ್ಯಾನ. ನಾರ ಅಡ್ಡಾಡಕ್ ಹೋಗ್ಬಿಟ್ಟೇನಿ. ಒಟ್ ನಾ ಅಪ್ಪ ಬರ್ಕೊಡ್ದಾರ ತೆಗದಕಾರ ಅಂಗಡಿ ಉದಿನ ಕಡ್ಡಿ ಹಚ್ಬೇಕ ನಾ ಈಗ. ಅಲ ನಾವ್ ಅಪ್ಪನ ನಿನ್ ಕೊಲ್ತಾನು. ಹಿಂಗ ಅಂಗಡಿ ಹೋದ್ರು ಹೊಡಿತಾನ, ಮನಿಗ್ ಹೋದ್ರು ಹೊಡಿತಾನ, ಹಿಂಗ್ ಎಲ್ಲಿ ಹೋಗ್ಬೇಕ ನಾ ಈಗ? ಒಟ್ಟ ತುರಿಗ್ಲಿ ಹೋಗಿ ಅದ್ ಕೌಂದಿ ಬಿಡು ಕುಂದಿರ್ತಾನೆ.
ಅಲಾ ಹಡ್ಸಿಕೆ ಒಂದ್ ಮುಂಜಾನೆ 7ಕ್ಕ ಹೋಗ್ಯಾರಲ್ಲಿ ಅಂಗಡಿ ತೆಗಿತೀನಿ ಅಂತ ಹೇಳಿ.
ಇಲ್ಲ ಅಪ್ಪ, ಮುಂಜಾನೆ ಎದ್ದುಕೋ ಮನಿ ಮನಿಗ್ ಹೋಗಿ ಅರ್ಬಿ ಇಸ್ಕೊಂಡ್ ಬರಾಕತ್ತೇನೆ. ವ್ಯಾಪಾರ ಬೆಳೆಸ್ಬೇಕ. ಮ್ಯಾಲ ಈಗ 2 ಅಂತಸ್ತಿಂದ ಕಟ್ಸೇವಲ್ಲ, 4 ಅಂತಸ್ತಿಂದ ಮಾಡ್ಬೇಕ. ಧಾರವಾಡದಾಗ ನಮ್ದ ನಂಬರ್ 1 ಅಂಗಡಿ ಆಗ್ಬೇಕ. ನಾ ಅದಕ್ ಮನಿ ಮನಿ ಹೋಗಿ ಅಡ್ಡಾಡಿ ಅರ್ಬಿ ಇಸ್ಕೊಂಡ್ ಬರಾತೇನಿ. ನೀ ಮೊಬೈಲ್ ಹೋಗಿದ್ಲ ಮಗನ.
ಆ ಬಾ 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 ಮಗನ, ಭಾರಿ ಪ್ಲಾನ್ ಬಿಟ್ಟೆ ಬಿಡ ಮಗನ ನೀನು. ಆ ಏ ಬಾಡಿ ಮ್ಯಾಗ ಮಾಡಿ ಮಾಡಿ ಮ್ಯಾಗ ಮಾಡಿ ಕಟ್ಸೋ ಮಗ ನೀನು. ಒಂದ್ 7 ಗಂಟೆಗೆ ಹೋಗಿ ಅಂಗಡಿ ತೆಗಿತೀನಿ ಅಂತೇಳಿ ಯಾವನಾರ ದಂಧೆ ಮಾಡೋ ಇಲ್ಲೇ ನೀನು. ಹುಚ್ಚು ನನ್ನ ಮಗ ಇದ್ದಂಗ ಅದಿದೆ. ಹೋಗ ಶಾಣೆ ಅದಿ, ಅರ್ಬಿ ಮಾಡ್ಬಾ ಲಾವಡೆ.
ನಿನ್ನ ಅವ್ನ್ ಮಗನ್ ಮೇಲೆ ವಿಶ್ವಾಸ ಇಲ್ಲ ನಿನಗ? ಅಪ್ಪನ ಸುಖದಿಂದ ಬೆಳೆಸ್ಬೇಕಂತ ನಾ ಮಾಡಿದ್ರ ಹಿಂಗ್ ಮಂದ್ ಅಂದ ಮಕ್ಳು ಕೆಲ್ಸ ಹತ್ತೀನಿ.
ನಿಮ್ಮಂತಾರ ನಿಹತ್ತ ನಾ ಬಾ ಸುಖದಾಗ ಅದಿನ್ಲೇ ಹುಚ್ಚು ನನ್ ಮಗನ. ಆ ನಿನ್ನಂತಾರ ನೋಡ್ಬೇಕ ಕಲಿಬೇಕ ನಾವು.
ಮತ್
ಸುಖವಾಗಿರ್ತಾನಂತೇವ್ ಸುಖವಾಗಿ. ಒಂದ್ ಮುಂಜಾನೆ 7ಕ್ಕ ಹೋಗಿ ಮಗನ ಅಡ್ಡಾಡಾಕ ಯಾವ್ಲೇ ಬರೇ ದೋಸ್ತ್ ದೋಸ್ತ್ ಅಂತೇಳಿ ಅಡ್ಡಾಡ್ತಾರಲ್ಲಿ ಮಗನ. ಏನ್ ಬಿಡಿಂಗ್ ಮ್ಯಾಗ ಬಿಡಿಂಗ್ ಕಟ್ತೀನಿ.
ಯಪ್ಪ ಬಾಳ್ ಮಾತಾಡಕತ್ತಿ, ಮತ್ ನಾ ಹೋಗಿ ಉಪ್ಪಿಟ್ಟು ತಿಂದು ಬರ್ತೇನೆ.
ಉಪ್ಪಿಟ್ಟು ಏನ್ ತಿಂತಿ ಮಗನ? ಸಗಣಿ ತಿನ್ನು ಮಗನ. ಉಪ್ಪಿಟ್ಟು ತಿಂತಾನಂತ ಉಪ್ಪಿಟ್ಟ. ಹೋಗ್ ಬಾ ಅಲ್ಲಿ ಸಗಣಿ ಇಟ್ಟಾರ ನೋಡ, ಸಗಣಿ ತಿಂದು ಬಾ.
ಇಂಥ ತಂದಿಗೆ ಇಂಥ ಮಗ ಹುಟ್ಟಬಾರ್ದ್ರಿ.
ಹೌದಲ್ಲ ಯಪ್ಪ, ಇಂಥ ಮಗ ಹುಟ್ಟಿದ್ಕನ ಸಾರ್ಥಕ ಆತ್ಪ ನಮ್ ಜೀವನ. ಇಂಥ ಮಕ್ಕಳ ಹುಟ್ಟಬೇಕು ನೋಡಪ್ಪ ದುನಿಯಾದಾಗ. ಆ ಇವ್ನ್ ತಗೋಪ ಎಲ್ಲದ ನೋಡಿ ನೀನು ಮಾಡಿ ಒಟ್ಟ ತಗೋ.
ಅಲ್ಲ ಏ ಹೋಗಪ್ಪ, ನಾವ್ ಮೊದ್ಲ ಇಷ್ಟ ತಿಂದ ಬಂದೆ ನಾಷ್ಟ.
ಏ ಈಗ ಉಪ್ಪಿಟ್ಟು ತಿಂತೀನಿ ಅಂದೆಲ್ಲ, ಉಪ್ಪಿಟ್ಟು ತಿನ್ನೋಂದಿಟ್ಟು ಇವನು ಒಟ್ಟು ಹೊಡಿಯೋ ಮಗನ.
ಇದೇನೇ ಪನಿಷ್ಮೆಂಟ್ ಲೇಟ್ ಆಗಿ ಬಂದಿದ್ದಕ್ಕ?
ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಟಬೇಕಲ್ಲ ಮಗನ, ಮತ್ತ ಇಂಪ್ರೂವ್ಮೆಂಟ್ ಮಾಡ.
ಯಪ್ಪ
ಇಂಪ್ರೂವ್ಮೆಂಟ್ ಮಾಡಪ್ಪ, ತಗೋ ಮಾಡ. ನಾನು ಅದಾವು 7ಕ್ಕ ಬಂದೀನಿ ಮಗನ. ನಾ ಇನ್ನು ಏನೂ ತಿಂದಿಲ್ಲ, ನೀ ಉಪ್ಪಿಟ್ಟ ತಿಂದಿ, ನಾ ಏನು ತಿಂದಿಲ್ಲ. ಉಂಡಿನಾರ ತಂದು ಕೊಡೋ ಒಂಡ.
ಈ ಎರಡ್ ಅಂಗಿರ ಹೊಡಿಯಲ್ಲ.
ಏ ಒಂಡ ಒಂಡ.
ಏನ್ಪಾ ಅರ್ಬಿ ಆದ್ರೂ ಇನ್ನೂ ಸೀರೆ ಮಾಡಿರಿ ಇಲ್ಲ. ಫಂಕ್ಷನ್ ಮುಗೀತು, ಎಲ್ಲಾ ಮುಗೀತು, ಇನ್ನೂ ಸೀರೆ ಕೊಟ್ಟಿಲ್ಲ.
ಮಕ ಮಕ ಹೆಂಗ್ ನೋಡ್ತಾನ ನೋಡವ ಇಸ್ತ್ರಿ ಅರಿಬಿ.
ಇಸ್ತ್ರಿ ಅರ್ಬಿ ಕೊಡ್ರಿ.
ಬಂದ್ರಿ ಅವ ನಾ ನಿಮ್ಮ ಸಂಬಂಧ ಬೆಳಿಗ್ಗೆ 7ಕ್ ಬರವ 10ಕ್ ಬಂದೇನೆ.
ಮಕ ಗಿಕ್ಕ ತಕ್ಕೊಂಡೆ ಹಂಗ ಬಂದಿವ.
ಮುಕ್ಕೊಂಡ್ ಎದ್ದು ಬಂದಂಗ ಆಗೈತಿ ಈಗಾರ.
ಹಾ ನೋಡವನ್ ಮಾರಿ ನೋಡವನ್, ಇಸ್ತ್ರಿ ಮಾಡವನ್ ಮಾರಿ ನೋಡಯಪ್ಪ ಅಟ್ಟಾರ ನೋಡಿ.
ಅಯ್ಯ ಆಂಟಿ ಯಾಕೋ ನನಗ್ ಬಾಳ ಮುದ್ದು ಮಾಡತ್ತಾರ.
ನೋಡಿದೆ ಏನ್ ಹೇಳಿದ್ರು ಕೇಳಿದೆ?
ಏನು
ಏನ್ ಹುಚ್ಚದಿಲ್ಲ ನೀನ?
ಯಾ ಇಲ್ ಬಿಡಪ್ಪ,
ಅರ್ಬಿ ಯಾವಾಗ ಕೊಡವ ಈಗ?
ನಾಳೆ ನಾಡ್ದು ಕೊಡ್ತೇನ್ರಿ ಆಂಟಿ.
ಮತ್ ಒದಲಾಕತ್ತಿಲ್ಲ ಇನ್ನ.
ಏ ಕೊಡ್ತೇನೆ ತಗೋರಿ,
ಮತ್ ಯಾವಾಗ ಕೊಡವ್ನಿ?
ನಾಳೆ ನಾಡಿದ್ರಿ.
ಮತ್ ರೆಡಿಯಾಗಿ ಬಂದ.
ಏ ಎಲ್ಲಿ ರೆಡಿ ಹಾಕಿರಿ? ಇಲ್ಲಿ ಎಲ್ಲ ಒಂದ್ ಸ್ವಲ್ಪ ಅರ್ಬಿ ಅದಾವ್ರಿ ಮದ್ವಿವ, ಅವನ್ನೆಲ್ಲ ಮಾಡಿಸ್ಕಾರ.
ಹಾ ಮತ್ ನಾವು ಮದ್ವಿಗೆ ಹೋಗ್ಬೇಕ.
ಏ ನಿಮ್ಗೆ ಮಾಡಿ ಕೊಡ್ತೇನೆ ತಗೋರಿ ಆಂಟಿ.
ಯಾವಾಗ
ನಾಳೆ ನಾಡ್ದಂತ ಹೇಳ್ತೇನ್ರಿ
ಹೇಳ್ತೀರಿನ ಸರ?
ಸರ್. ಏನ್ ಬಿಡ್ರಿ,
ಏ ಏನ್ಲಿ ಒಂದ್ ಏನೋ ಒಂದ್ ಹೇಳ, ಏನೋ ಒಂದ್ ಹೇಳಕ್ ಹೋಗ.
ನಮ್ಮಪ್ಪ ಒಬ್ಬ ಬಾಳ ಕಾಡತಾನ.
ಆತ್ ತಗೋ, ನಾಳೆ ಕೊಡ. ಹಾ ಹಾ.
ನಾ ತಗೊಂಡ್ ಕೊಡ್ತೇನೆ ತಗೋರಿ,
ಅಂಕಲ್ ತಗೋರಿ, ಇದೆ ಮಾಡ್ಕೊಡ್ರಿ.
ನಾ ಮಾಡ್ತೇನೆ ಬಿಡಪ್ಪ. ಯಾರು ಇಲ್ಲ ಅವ?
ಏ ಅಂಕಲ್ ಹಾಕೊಳ್ಳೆ
ಯಾಕ ಯಾರು ಇವ?
ನಮ್ಮ ಅಕ್ಕನು.
ನಿಮ್ಮ ಅಕ್ಕನು?
ಅಂಕಲ್ ಅವ್ ತುಟ್ಟಿ ಅರ್ಬಿ ಅದಾವ ನೋಡ್ರಿ, ಸುಟ್ ಗಿಟ್ಟ ನೋಡ್ರಿ ಅವ್ನ ಮಕ್ಕಗತೆ.
ನನಗ ಕರ್ರಗ ಅನ್ನಕತ್ತಿ, ನಿಮ್ಮ ಅಕ್ಕನ ಮಕ್ಕ ನೋಡೋಗ್ಲೆ ಸರಿ ಹೆಗ್ಗನಾಗೈತಿ.
ನೀ ನಿಂದ ನೋಡ್ಕೋಗ್ಲೆ ಒನ್ಯಾಕ.
ನಾನು ಹೊಡೆಯವಲ್ಲ ಅರ್ಬಿ ಅವನ.
ಏನ್ರಿ
ಅಪ್ಪ
ಅಂಕಲ್ ಹೇಳ್ರಿ ಅವ್ನ್ ತುಟ್ಟಿ ಅರ್ಬಿ ಅವ ಸುಟ್ ಗಿಟ್ಟ ಅಂದ್ರ ಮತ್ ನೋಡ್ರಿ ರೊಕ್ಕ ಕೊಡ್ದಾಕೈತಿ.
ಏ ಕಾರ್ಲೇ ಕಾರ
ಯಪ್ಪ ನಿಂಗ ವಜ್ಜ ಕೆಲಸ ಎಲ್ಲ ಹಚ್ಚಬಾರ್ದು, ನೀ ಕೆಲಸ ಮಾಡು ಹೋಗ್,
ಲೇ ಹೊಡ್ಸಿಕಂಡ ಯಾವ ಲೇವ
ನಾ ಮಾಡ್ತೇನೆ ಹೋಗ. ಇಪ್ಪದ ನೀವು ಹಿರದಾಳ ಮಾಡ್ತಂತೆ, ಒಂದ್ ಸೈಡ್ ಸುಟ್ಟ ಕೊಡ್ತಾನೆ ನಿನಗ.
ಓಯ್ ಸುಟ್ಟಿ ಅಂದ್ರ ನೋಡಿ ಮತ್ ನಿನ್ ಮುಕುಳಿನ ಸುಡ್ತೀನಿ.
ಲೇ ಸುಮ್ಮ ಮುಕ್ಕುಳಿ ಮುಚ್ಕೊಂಡ್ ಕುಂದ್ರ ನಡಿ, ನನಗ್ ಗೊತ್ತೈತಿ ನಾ ಮಾಡಿ ಕೊಡ್ತೇನೆ ಹೋಗ.
ಸುಟ್ಟಿ ಅಂದ್ರ ನೋಡ.
ನಾವ್ ಹತ್ತಿ ಚಪಾತಿ ಮಕ್ಕ ಇದ್ದಂಗ ಐತಲ್ಲ. ಓ ಕಡಿ
ಲೇ ದೇವರ ಕೈ ಮುಗ್ದೇನ ಬಂದನ ಒಂದ್.
ಓ ಬಾಜುಕ ದೇವ್ರ ಇರ್ಬೇಕಾದ್ರೆ ಇನ್ನೊಂದ್ ದೇವ್ರಿಗೆ ಯಾಕೆ ಕೈ ಮುಗಿಲ್ಪ ನಾ?
ಓಯಪ್ಪ ಎಂತ ಚೆನ್ನಾಗ ನನ್ನ ಮಗ. ಇವೇನ್ಲಿ ಒಂದ್ ನಮೂನಿ ಇವೇನ್ಲಿ ಇವು ಹೆಂಗಸೂರ್ ಬಿಟ್ಟಂಗ್ ಬಿಟ್ಟಲ್ಲ ಕೂದ್ಲಾನ ಕಟಿಂಗ್ ಪಟಿಂಗ್ ಮಾಡ್ಸ್ಲಿ ನನ್ನಂಗೆ.
ಏ ನಿನ್ನಂಗ ಮಾಡಿಸ್ಲೆ
ಏ ನಾ ಹುಡುಗ ನೋಡಿ, ಸಣ್ಣ ಹುಡುಗದ್ ಹೆಂಗೈತಿ, ಏ ಚಂದ ಕಟಿಂಗ್ ಮಾಡ್ಸ್ಕೊಂಡ್ ಹಂಗಾರ ಮಾಡ್ಸ್ಕಲ್ಲಿ.
ಅಪ್ಪ? ಹೊಸ ಪ್ಯಾಷನ್ ಐತಿದ
ಇದೆಂತ ಪ್ಯಾಷನ್ಲಿ ಒಂದ್
ಇದೇನೋ ಕಟಿಂಗ್ ಹೆಸರು ನರ್ರಿ ಕಟಿಂಗ್ ಅಂತ.
ಚೂಡಿದಾರ ಹಾಕ್ಯಂದ ಹುಡುಗ ಹೆಣ್ಣು ಹುಡುಗ ಅಡ್ಡಾಡ್ದಂಗ ಅಡ್ಡಾಡ್ಬಿಡ್ಲೆ ನೀನ, ಬಾ ಶಾಣೆ ಅದೀನಿ.
ನೀನು ನನ್ನಂತ ಮಗ ಹಡ್ಯಾಕ ನೀ ಪುಣ್ಯ ಮಾಡಿ ಅಂತ ಹೇಳಪ್ಪ.
ಓ ಯಪ್ಪ ಎಂತಂತ ಅದು ಯಪ್ಪ ನೀನು ಡೈಲಾಗ್, ನೀನು ಭಾರಿ ಡೈಲಾಗ್ ನಿನ್ನ ಮಗನ ನೀನು. ಇನ್ನು ಮುಂಜಾನೆ 7 ಗಂಟೆಗೆ ಬಂದಿದ್ರು ಇನ್ನೂ ಏನೇನು ಹೊಡಿತಿದ್ದೇನೆ ಡೈಲಾಗ್ ನೀನು.
ಕರೆಕ್ಟ್ ಹೊಡಿ.
ಗೊತ್ತಾಯ್ತ್ ನಡಿ.
ಸೌಕಾಸ್ ಹೊಳ್ಳಿ ಹತ್ತಿ ಕೊಡ್ಯಾಕ ಕೊಡ ಹಗರ್ಲೆ.
ರೊಕ್ಕ ಎಷ್ಟ್ ಕೊಡ್ತಿಲ್ಲ ನೀ?
10 ರೂಪಾಯಿ. 10 ರೂಪಾಯಿ ಕೊಡು ಮಾತ್ ದೊಡ್ಡದಲ್ಲದೆ. 1000 ರೂಪಾಯಿ ಡ್ರೆಸ್ ಅದ. ನಾ ಕೊಡು ಬದ್ಲಿ ನೀ ಕೊಡ್ತೀನಿ ನೋಡು 1000 ರೂಪಾಯಿ.
ಇಲ್ಲಿ ಅದಕ್ಕೆ ಕೆಡ್ಸಾತಿ ಹೋಗ್ಲೇಪ, ಬಿಸಿಲಾಗ ಮಾಡ್ಕೊಡ್ತೇನೆ ಹೋಗ. ನಿಮ್ಮ ಅಕ್ಕ ಅಂದ್ರ ನಂದೇ ಇದ್ದಂಗ ಹೋಗ್ಲೇ ಅದ.
ಆ ಅಂಕಲ್ ನೋಡ್ರಿ ಇವ್ ಮತ್ತೆ ಆಗ ಹೇಳಿ ಈಗ ಸಲ ಕುಂಡಿನ ಸುಡ್ತೇನೆ ನೋಡ್ರಿ ಒಂದ.
ಏ ಸುಮ್ನೆ ಮಾಡ್ಲಿ ಕೆಲ್ಸಾನ, ಬರೋದು ಈಗ ಬಂದ್ ಏನ್ ಮಾತ್ರ ನಾಟಕ ಮಾಡಾಕತ್ತಿ ನೀನ್?
ಏ ನೋಡ್ಪ ಅವಂಗ
ಗಿರೇಕಿ ಕೂಡಿ ಏನ್ಲಿ ನಿಂದ? ಏ ಕುಂದ್ರಲೇ ನೀನ್ ಮಾಡ್ಕೊಡ್ತಾನವ.
ನೀವ್ ಹೇಳಿದ ಕುಂದ್ರಾತೀನಿ.
ಕುಂಡಿ ಸುಡ್ತಾನ ಅವ್ರು ಸುಡ್ತಾನ ಅನ್ನತಾನ.
ಹುಚ್ಚಿರಂಗ್ ಮಾಡ್ತಿರಲ್ಲ, ದಂಧೆ ಮಾಡಿ ನಾಲ್ಕು ನಾಲ್ಕು ಬಿಲ್ಡಿಂಗ್ ಕಟ್ಟಾವ ಇಲ್ಲೇ ನೀನ.
ನಮ್ಮ ಅಪ್ಪ ಬಾಳ ಆಸೆ ಮಾಡತ್ತಾನ ನಾನು. ತಲೆ ರೊಕ್ಕ.
ರೊಕ್ಕ ಇಲ್ಲೋ ತಡಿ ಕೊಡ್ತೇನಿ.
ಹಾ ಆಯ್ತ್ ತಗೋ. ನಿಮ್ಮ ಅಕ್ಕಾಗ ಹೇಳ ನನ್ಗೊಂದು thanks ಹೇಳಂತ, ಯಾಕಂದ್ರೆ ಚಲೋ ಇಸ್ತ್ರಿ ಹೊಡ್ದೇನಿ.
ನಳ್ಳೆ ಕಿಸ್ಬಕ್ಕ.
ಬಾಲೆ ಹಡ್ಸಿಕ ಇನ್ನೊಂದ್ಸಲ ಅಂಗಡಿಗೆ ನಮ್ಮ ಅಪ್ಪ ಅದಾನ ಸುಮ್ ಬಿಟ್ಟು ಕಳ್ಸಾಕತ್ತೆ ನಿನಗ. ಮತ್ ಇನ್ನೊಂದ್ಸಲ ಬಂದಿ ಒಳಗ್ ತಗೊಂಡ್ ಹೋಗಿ ಇಸ್ತ್ರಿ ಪೆಟ್ಟಿಗೆನ ತಗೊಂಡೆ ನಿನ್ನ ಕುಂಡಿಗೆ ಹೆಚ್ಚಿ ಅದ ಕರ್ರಗ ಮಾಡಿ ಹೋಗೀಗ.
ಗುಂಡೆ ಮದ್ವೆಯಾಗ ಇಸ್ತ್ರಿ ಮಾಡ್ಕೊಂಡಿದ್ದ ಅರ್ಬಿ ಹಾಕೊಂಡ್ರೆ ಮಸ್ತ್ ಕಾಣ್ತೇವಲ್ಲ.
ಹಾಕೊಂಡ್ ಹಾಕಾಕ್ ಚಲೋ ಮುಖ ಆಗ್ಬೇಕ್ ಬಾಲಿಪ.
ಅಷ್ಟ್ ಕೆಟ್ಟ ಐತೆ ಅಲ್ಲೇ ಮುಖ ನಂದ.
ಕರೆಕ್ಟ್ ಅಂದಿ ನೋಡ್ಲೆ ನೀ.
ಏ ಹರ್ಷಿಕೆ, ನಿನ್ ಮುಖ ಕರೆಕ್ಟ್ ಐತಿ ನೋಡ್ಕೋ.
ನೋಡ್ಲೆ ಹಂಗ ರಾಜ ಇದ್ದಂಗ ನೀ.
ಬಾಯ್ ಅಂಕಲ್ ರೀ, ಇದೊಂದ್ ಅಂಗಿ ಇಸ್ತ್ರಿ ಕೊಡ್ರಲ್ಲ, ಮದ್ವಿ ಐತಿ ಅರ್ಜೆಂಟ್ ಹೋಗ್ಬೇಕ.
ಆ ಏನ್ಲೇ ಮದ್ವಿಗೆ ಹೋಗ್ಬೇಕು ಮುಂಜಿಗೆ ಹೋಗ್ಬೇಕು ಬರೀ ಅದನ್ನೇ ಆತೇನ? ಇಲ್ಲೇ ಮುಖ ಹೇಳ್ಬೇಕು ಅಂತ ನಿಂದ ಎಲ್ಲೈತೆ ಹೊಳೆ.
ಏ ಅಂಕಲ್ ಮಾಡ್ಕೊಡ್ರಿ ಪ್ಲೀಸ್,
ಏ ಹೋಗೋ ಮರ.
ಅರ್ಜೆಂಟ್ ಐತ್ರಿ, ಇದೊಂದ್ ಮಾಡ್ಕೊಡ್ರಿ, ಇದು ಒಂದ ಅಂಗಿ.
ಏ ಮಲ್ಲು, ಇದೊಂದೊಂದ್ ಶರ್ಟ್ ಅಂತ ನೋಡಪ್ಪ, ಒಂದ್ ಮಾಡ್ಕೊಡು ಮರ. ಇದೊಂದ್ ಮಾಡ್ಕೊಡಪ್ಪ ಶರ್ಟ್ ಅವನ್ಗ, ಏನ ಎಲ್ಲ ಮದ್ವಿಗೆ ಎಲ್ಲ ಹೊಂಟಾನ ಅಂತ ಮಾಡ್ಕೊಡಪ್ಪ ಅವ್ನ್ ಹೋಲೆ.
ಏ ಕರೆಂಟ್ ಇಲ್ಲಪ್ಪ, ಕರೆಂಟ್ ಹೋದು.
ಕರೆಂಟ್ ಹೋತ ನಸೀಬ್ ಗಾಂಡು ಐತ್ಲೆ ಒಂದ್ ಏನ್ ಮಾಡ್ಬೇಕ ಮಾಡ ಹೆಂಗಾರ ಮಾಡ್ಕೊಡ್ಬೇಕ.
ಹಾ ಏನಿಲ್ಲ ತಗೊಂಡ್ ನಡಿಯಣ್ಣ.
ಅಣ್ಣ ಇದೊಂದ್ ಮಾಡ್ಕೊಡು, ಸಂಜೆಕ್ ಒಂದ್ 2 ಇಮೇಲ್ ಕೊಡಸೇನಂತ
ಏ ಸುಮ್ಮಿರ್ಲಿ, ನಮ್ಮ ಅಪ್ಪ ಅದಾನಲ್ಲಿ ಗೊತ್ತಾಕತ್ತೆ ಇಲ್ವೋ?
ಏ ಅಣ್ಣ ಹಂಗಾರ ಮಾಡ್ಕೊಡು ಒಟ್ಟ.
ಕರೆಂಟ್ ಒಂದ್ ಹೋಗ್ಯಾವ, ಏನ್ ಮಾಡ್ಬೇಕು ಈಗ ಪ್ಲಾನ್? ಒಂದ್ 5 ನಿಮಿಷ ಕುಂದ್ರಿ, ನಾ ಮಾಡ್ಕೊಡ್ತೇನೆ.
ಮಾಡ್ಕೊಡು.
ಹಾ ಕುಂದ್ರಿ.
ಹಾ, ಏನ್ ಮಾಡತ್ತಿಲ್ಲ ನೀ?
ಇಸ್ತ್ರಿಪ್ಪ.
ಇವ್ನು ಭಾರಿ ತಲೆ ಐತಿ ನಿಂದ. ಏ ಮಸ್ತ್ ತಲೆ ಐತಿ ಬಿಡ ನಿಂದ.
ಏ ನನ್ ತಲಿ ಮತ್ತ ಅದಕ್ಕೆ ಕಟಿಂಗ್ ಮಾಡ್ಸೀನಿ.
ಏ ಏನ್ ಹಂಗಿಂದಲ್ಲಿ ಇವ್ರು?
ಒಂದ್ 5 ನಿಮಿಷ ಅಲ್ಲೇ ಕುಂದ್ರಿ.
ಇವನು ಏ ಭಾರಿ ಐತಿ ಬಿಡಪ್ಪ ನೀನು.
ಒಂದ್ ಸೈಡ್ ಆತ್ ನೋಡಪ್ಪ. ತೋಡ.
ಏ ಅಣ್ಣ, ಏನ್ ಮಸ್ತ್ ಹೊಡಿದೀವಿ ಅಣ್ಣ.
ಸ್ಪೆಷಲ್ ಇಸ್ತ್ರಿ ಅದ.
ಎಷ್ಟಣ್ಣ ಆಯ್ತ?
20
ಮತ್ತ ಭಾಳ ಆತು ಅಣ್ಣ.
ತಂಬ 20 ರೂಪಾಯಿ ಕೊಟ್ಟು ತಗೊಂಡೋಗ. ಅಲ್ಲ, ನಿನಗಂತೆ ಕರೆಂಟ್ ಇಲ್ಲ ಅಂದ್ರು ಸ್ಪೆಷಲ್ ಇಸ್ತ್ರಿ ಮಾಡ್ಕೊಟ್ಟೇನಿ, ಮತ್ತ ಅದ್ರ ನಾಟಕ ಮಾಡ್ತಿ.
ತಗೊಂಬ ಅಣ್ಣ, ಇರ್ಲಿ, ಮದ್ವೆ ಐತಿ, ಅರ್ಜೆಂಟ್ ಹೋಗ್ಬೇಕು.
ಮತ್ ಹಿಂಗ್ ಬಾ ದಾರಿಗೆ.
ಹೋಗಪ್ಪ.
ಭಾರಿ ತಲೆ ಐತಿ ಬಿಡ್ಲಿ ನಿಂದ.
ನನ್ನ
ಕರೆಂಟ್ ಇಲ್ದನ 20 ರೂಪಾಯಿ ದುಡ್ಡು ವ್ಯಾಪಾರ ನೀ ಇವತ್ತ.
ಹಗರತ್ತಿದೆ ಅನಪ್ಪ.
ವಾ ವಾ ವಾ, ಭಾರಿ ಅದ ಬಿಡಪ್ಪ ನೀನು. ಹಾ,
ನೀನ ನನಗ ಹಂಗ ಮಾಡುದ.
ಆದ್ರೂ ನಾ ಬಿಡಿ ಕಟ್ಟಿಸಿಲ್ಲ ಮಗನ ನೀ.
ಕಟ್ಟಿಸ್ತಾನಲ್ವ?
ಹಾ, ಕಟ್ಟಿಸಿ ಮಗನ.
ತೋಲೆ ದುಬೈನಿಂದ ತಂದಿದ್ದ ಅದು.
ಹಾ,
ಹಾ, ಭಾಳ ನೀಟ್ ಆಗ್ಬೇಕು ಅರ್ಬಿ ಇಸ್ತಿರಿ.
ಇಸ್ತ್ರಿ.
ಹಾ, ಏನ ಭಾಳ ತುಟ್ಟಿ ಇದಾವ.
ಈ ಹಾ ತುಟ್ಟಿದ.
ಹಾ, ತುಟ್ಟಿದೈತಿ,
ಹಾ, ಇಸ್ತ್ರಿ ಹೊಡಿಬೇಕಣ್ಣ ಇದನ್ನ.
ಚಲೋದಂಗ ಹೊಡಿಬೇಕು ನೋಡ್ರಿ.
ಹಾ, ಆಯ್ತು, ಹೊಡಿತೀನಿ ತಗೋ. ಈ ಪ್ಯಾಂಟ್ ದುಬೈದ? ಈ ಪ್ಯಾಂಟ್ ನಮ್ಮ ಮನ್ಯಾಗ ಎಲ್ಲ ನೋಡ್ದಂಗ ಐತ್ಲ. ಏ, ನಮ್ಮಮ್ಮ ಹೊಲಿಗೆ ಹಾಕಿದ್ದಿದ್ದು.
ಎಲ್ಲಿ ದುಬೈದ್ ಬರಿಬೇಕು?
ದುಬೈದ ಮನಿ ನಮ್ಮಮ್ಮ ಹೊಲ್ದು ಕೊಟ್ಟಿಲ್ಲ.
ಏ ಮತ್ತೆ ಏನೇನ ಹೇಳ್ತಾನಲ್ಲಿ ವಾ, ದುಬೈ ದುಬೈ ಅಂತ ಹೇಳಿ.
ಅಪ್ಪ, ಹಾಕೊಂಡಿದ್ದ ಅರ್ಬಿನ ಹೊಳ ಮಳ ಹಾಕೋತಾನ, ಅವನ ತಂದು ಇಸ್ತ್ರಿ ಕೊಡ್ತಾನ.
ಏ ಏ
ಯಾವ್ದೋ ಯಾವ್ದೋ ಕಂಪ್ನಿ ಹೊಕ್ಕಾನ, ಅದು 6,000 ಪಗಾರ ಕೊಡ್ತಾರ ಅವಂಗ.
ಮೆಣಕಾಸ ಮ್ಯಾಗ ಮ್ಯಾಗ ತಿಕ್ ಕಳ್ಸಿಬಿಡು ಮರ ಆತ ಕಡೆಗೆ. ಹ್ಞೂ, 5,000 10,000 ಅಂತಾನ.
ಬರೀ ಇಂಥವ್ರು ಹೇಳೋರು ಬರ್ತಾರ ನೋಡು.
ಅಣ್ಣ ಕರೆಯೋನು ದುಬೈ.
ಯಾವಲ್ಲ ಎಲ್ಲಿ ದುಬೈ? ಇಲ್ಲ ಲೋಕಲ್ ತಗೊಂಡಿದ್ದೆ ರೋಡ್ ಹೋಗ. ಮತ್ ದುಬೈ ಅಂದ್ರ ಸ್ವಲ್ಪ ನೀಟಾಗಿ ಹೊಡೆದ್ ಕೊಡ್ತಾನೆ ಇಸ್ತಿರಿ. ಇಲ್ಲಪ್ಪ ಅಂದ್ರೆ ಹೆಂಗ್ ಬೇಕಾದಂಗ ಹೊಡೆದ್ ಕೊಟ್ಬಿಟ್ರೆ ಆತೇನ?
ಹಾ, ಆಯ್ತು
ಮತ್ತೆ ಹೋಗೋಣ.
ತೋಡಿ ಅಣ್ಣ.
ನೋಡಿದ್ಯಾ? ಹೇಳಿದಲ್ಲ ದುಬೈದ ಅಂದ್ಮೇಲೆ ಹೆಂಗ್ ನೀಟ್ ಮಾಡ್ಕೊತಾನ. ಎಷ್ಟದನ
20 ರೂಪಾಯಿ ಆತು.
ಅದ?
ಹಾ, ಆಯ್ತು.
ನಡಿ ಹೋಗೋಣ. ಹಿಂಗೆಲ್ಲ ಟೆಕ್ನಿಕ್ ಇರ್ತಾವಲ್ಲಿ.
ಟೆಕ್ನಿಕ್ ನಿನಕಿ ನಾ ಭಾಳ ಸಾಲ ಅದನ್ನ ಹೋಗಿ.